ಏ ಏ ವಿನಯ್, ಯಾಕೋ ಯಾಕೋ ಹಿಂಗೆ ಕುಡಿತಾ ಇದೀಯಾ? ಏ, ನಾನು ಮೋಸ ಹೋಗ್ಬಿಟ್ಟೆ ಕಣೋ, ನಾನು ಮೋಸ ಹೋಗ್ಬಿಟ್ಟೆ ಕಣೋ. ಏನೋ ಹೇಳ್ತಾ ಇದೀಯಾ? ಯಾರೋ ನಿಂಗೆ ಮೋಸ ಮಾಡಿದ್ದು? ಏನೋ ಹಿಂಗಾಡ್ತಿದ್ಯಾ ಲೋ? ಏನೋ ಇದು, ಇಷ್ಟೊಂದು ಸಿಗರೇಟ್ ಸೇದಿದ್ಯಾ, ಇಷ್ಟೊಂದು ಕುಡ್ಕೊಂಡು ಏನಿದು ನಿನ್ನ ಪರಿಸ್ಥಿತಿ ನೋಡಿದ್ರೆ ಭಯ ಆಗ್ತಿದೆಯಲ್ಲೋ ಲೋ. ನಾನು ಸತ್ತೋಗ್ಬಿಡ್ಬೇಕು ಅನಿಸ್ತಿದೆ ಕಣೋ, ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಕಣೋ. ಲೋ, ಏನಾಯ್ತು ಈಗ ಅಂಥದ್ದು? ಅದೇನಂತ ಬಾಯ್ಬಿಟ್ಟು ಹೇಳು. ಆ ಪ್ರೀತಿ ನಂಗೆ ಮೋಸ ಮಾಡಿಬಿಟ್ಲು ಕಣೋ, ಆ ಪ್ರೀತಿ ನನಗೆ ಮೋಸ ಮಾಡಿಬಿಟ್ಲು ಕಣೋ. ಏನೋ ಮಾತಾಡ್ತಿದ್ಯಾ? ಒಳ್ಳೆ ಲೂಸ್ ಥರ ಮಾತಾಡ್ತಿದ್ಯಲ್ಲೋ, ಸುಮ್ಮನೆ ಇರೋ ಸಾಕು. ನೋಡು, ಆ ಹುಡುಗಿ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಪಾಪ ತುಂಬ ಒಳ್ಳೆ ಹುಡುಗಿ ಕಣೋ ಅವಳು, ಆ ಥರ ಅಲ್ಲ. ನೀನು ಏನೋ ತಪ್ಪು ತಿಳ್ಕೊಂಡಿದ್ಯಾ? ಓ, ಅವಳ ಬಗ್ಗೆ ನನಗಿಂತ ನಿನಗೆ ಚೆನ್ನಾಗಿ ಗೊತ್ತಾ ಹಂಗಾದ್ರೆ? ವಿನಯ್, ಏನೋ ಇದು, ಯಾಕೋ ಹಿಂಗೆ ಮಾತಾಡ್ತಿದ್ಯಾ? ಏನೋ ಆಗಿದೆ ನಿನಗೆ? ತಲೆಗಿಲೆ ಕೆಟ್ಟೋಗಿದ್ಯಾ ಹೆಂಗೆ? ನೋಡು, ಆ ಹುಡುಗಿ ತುಂಬ ಒಳ್ಳೆ ಹುಡುಗಿ, ಸುಮ್ಮನೆ ಆ ಹುಡುಗಿ ಮೇಲೆ ಇಲ್ದಿರೋ ಅಪವಾದನೆಲ್ಲ ಹೊರಿಸ್ಬೇಡ. ಏನಾಗಿದೆ ನಿನಗೆ ಈಗ? ಏನಂತ ಮಾಡಿದ್ಲು ಅವಳು? ಏನು ಮಾಡಿದ್ಲ? ನನಗೆ ಮೋಸ ಮಾಡಿದ್ಲು ಕಣೋ, ನನಗೆ ಮೋಸ ಮಾಡಿದ್ಲು ಅವಳು. ಮೊದಲು ಥರ ನನ್ನ ಜೊತೆ ಮಾತಾಡ್ತಾ ಇಲ್ಲ, ನನ್ನ ಅವಾಯ್ಡ್ ಮಾಡ್ತಾ ಇದ್ದಾಳೆ. ನಾನು ಎಲ್ಲಾದರೂ ಸಿಕ್ಕಿದ್ರೆ ಮಾತಾಡದೆ ನನ್ನ ಮುಖ ನೋಡ್ದಂಗೆ ಹೋಗ್ತಾಳೆ ಕಣೋ. ನಾನು ಅವಳು ಹಿಂದಿಂದೆ ಹೋದ್ರೂ ಅವಳು ನಾನು ನೋಡ್ತಾ ಇಲ್ಲ ಕಣೋ. ಹೌದಾ? ಯಾಕೋ ಯಾಕೋ ನಿನ್ನ ಅವಾಯ್ಡ್ ಮಾಡ್ತಾ ಇದ್ದಾಳೆ ಅವಳು? ಏನಾಯ್ತಂತೆ? ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ಕೇಳಬೇಕಿತ್ತು ಕಣೋ. ಕೇಳಿದ್ರೆ ಏನೇನೋ ಹೇಳ್ತಾಳೆ ಕಣೋ. ನಮ್ಮಿಬ್ರು ವಿಷಯ ಮನೆಗೆ ಗೊತ್ತಾಗಿದೆ, ಪ್ರಾಬ್ಲಮ್ ಆಗುತ್ತೆ ಆಮೇಲೆ, ಅದಕ್ಕೆ ಸ್ವಲ್ಪ ದಿನ ದೂರ ಇರೋಣ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾಳೆ. ನಮ್ಮ ಮನೆಗೆ ಗೊತ್ತಾಗ್ಬಿಟ್ರೆ ನಾನು ಕಾಲೇಜ್ ಬಿಡಿಸ್ಬಿಡ್ತಾರೆ, ಅದು ಇದು ಅಂತೆಲ್ಲ ಹೇಳ್ತಾಳೆ. ಹೌದಾ? ನಿಜ ಇರ್ಬೋದು ಕಣೋ. ಅವಳು ಹೇಳ್ದಂಗೆ ಸ್ವಲ್ಪ ದಿನ ಕೇಳೋ, ಅದು ಬಿಟ್ಟು ಯಾಕೋ ಹಿಂಗೆ ಕುಡ್ಕೊಂಡು ಸಾಯ್ತಿದ್ಯಾ? ಲೋ, ಅವಳು ಹೇಳೋದೆಲ್ಲ ನಿಜ ಅಲ್ಲ ಕಣೋ, ಸುಳ್ಳು. ನಾನು ಅದನ್ನ ನಿಜ ಅಂತ ಅನ್ಕೊಂಡಿದ್ದೆ, ಆದರೆ ಅದೆಲ್ಲ ದೊಡ್ಡ ಸುಳ್ಳು ಅಂತ ಗೊತ್ತಾಯ್ತು ಕಣೋ. ಸುಳ್ಳ? ಏನೋ ಏನು ಸುಳ್ಳು? ಅವಳು ಹೇಳಿದ್ದೆಲ್ಲ ಸುಳ್ಳು ಅಂತ ನಿಂಗೆ ಹೆಂಗೆ ಗೊತ್ತಾಯ್ತು? ಅವಳು ಕಾಲೇಜ್ಗೆ ಹೋದಾಗ ಗೊತ್ತಾಯ್ತು ಕಣೋ. ಅವಳ ಕಾಲೇಜಲ್ಲಿ ಯಾವುದೋ ಒಂದು ಹುಡುಗ ಇದ್ದಾನೆ, ಕಾರ್ತಿಕ್ ಅಂತ. ಅವನು ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಇವಳ ಥರ ರ್ಯಾಂಕ್ ಸ್ಟೂಡೆಂಟ್ ಅಂತೆ. ಅದಕ್ಕೆ ಅವನ್ನ ಫ್ರೆಂಡ್ಶಿಪ್ ಮಾಡಿಕೊಂಡು ಅವ್ನ ಕೈಗೆ ಹಿಡ್ಕೊಂಡು ಅವನ ಜೊತೆ ಸುತ್ಕೊಂಡು ನಿಂತಿದ್ದಾಳೆ. ಹಾಂ, ಅದಕ್ಕೋಸ್ಕರ ಅವಳು ನನ್ನ ಅವಾಯ್ಡ್ ಮಾಡ್ತಿರೋದು. ಕೇಳಿದ್ರೆ ಮನೆಯಲ್ಲಿ ಹಂಗಂತೆ ಹಿಂಗಂತ ಮನೆ ಪ್ರಾಬ್ಲಮ್ ಹೇಳ್ತಾಳೆ. ಇದೆಲ್ಲ ಸುಳ್ಳು ಕಣೋ, ಅವಳು ಹೇಳ್ತಿರೋದೆಲ್ಲ ಸುಳ್ಳು. ಏಯ್ ಸಾಕು ಸುಮ್ಮನಿರೋ. ಏನೋ ಕ್ಲಾಸ್ಮೇಟು ಜೊತೆಲಿ ಓದ್ತಾ ಇದ್ದಾರೆ, ಫ್ರೆಂಡ್ ಆಗಿರ್ತಾರಪ್ಪ, ಅದಕ್ಕೆ ಫ್ರೆಂಡ್ಸ್ ಜೊತೆ ಓಡಾಡೋದೇ ತಪ್ಪಾ? ಏ ಅಲ್ವೋ, ನಾವೆಲ್ಲ ಒಟ್ಟಿಗೆ ಓದಿರೋದು, ಹಿಂಗೆಲ್ಲ ಮಾತಾಡ್ಬೇಡ ಕಣೋ ನೀನು. ನನಗಂತೂ ಅವಳನ್ನ ಚಿಕ್ಕ ವಯಸ್ಸಿಂದ ನಾನು ನೋಡಿದ್ದೀನಿ, ನೀನು ನೋಡಿದ್ಯಾ, ನನಗಿಂತ ಚೆನ್ನಾಗಿ ನೀನೇ ತಿಳ್ಕೊಬೇಕು ಅವಳ ಬಗ್ಗೆ. ಅಂಥದ್ರಲ್ಲಿ ಯಾರೋ ಒಬ್ಬ ಫ್ರೆಂಡ್ ಜೊತೆ ಓಡಾಡ್ಬಿಟ್ಲು ಅಂದ ತಕ್ಷಣ, ಅದು ಕಾಲೇಜ್ ಒಳಗಡೆ, ಅಷ್ಟಕ್ಕೆ ಅವಳಿಗೆ ಏನೇನೋ ಹೇಳ್ತಿದ್ಯಾ ನೀನು? ನಂಗೆ ಅದೆಲ್ಲ ಗೊತ್ತಿಲ್ಲ ಕಣೋ. ನನ್ನ ಜೊತೆ ಅವಳು ಮೊದಲು ಹೆಂಗಿದ್ಲು ಹಂಗಿರಬೇಕು, ಇಲ್ಲ ಅಂದರೆ ನಾನು ಸುಮ್ಮನೆ ಇರೋದಿಲ್ಲ. ಸುಮ್ಮನೆ ಇರ್ತೆ ಏನು ಮಾಡ್ತೀಯಾ? ಹಿಂಗೆ ಕುಡ್ಕೊಂಡು ಸಾಯ್ತೀಯಾ? ಏಯ್, ನಿನ್ಗೇನು ದೊಡ್ಡ ವಯಸ್ಸಾಗಿರೋ ಥರ ಆಡಬೇಡ ಕಣೋ, ಇನ್ನೂ ಚಿಕ್ಕೋರ್ ಕಣೋ ನಾವೆಲ್ಲ. ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ ನಮಗೆ ಹೇಳು? ನೋಡು ವಿನಯ್, ನೀನು ಅರ್ಥ ಮಾಡ್ಕೊಳ್ಳೋದಿರ ಅರ್ಥ ಮಾಡ್ಕೊ. ನೀನು ಹಿಂಗೆ ಆಡಿದ್ರೆ ತುಂಬ ಕಷ್ಟ ಆಗುತ್ತೆ ಆಮೇಲೆ. ನನಗಂತೂ ಆಗಲ್ಲಪ್ಪ, ನಾನು ಹೋಗ್ತೀನಿ.
ಏಯ್ ಏಯ್ ನೀವೆಲ್ಲ ಯಾವ ಫ್ರೆಂಡ್ಸು? ಥೂ, ನನಗೆ ಸಪೋರ್ಟ್ ಮಾಡು ಅಂತ ಕರೆದ್ರೆ ನೀನು ಅವಳ ಬಗ್ಗೆ ಮಾತಾಡ್ಬಿಟ್ಟು ಹೋಗ್ತಿದ್ಯಾ? ನಾನು ಅವಳಿಗೂ ಸಪೋರ್ಟ್ ಮಾಡ್ತಿಲ್ಲ, ನಿನಗೂ ಸಪೋರ್ಟ್ ಮಾಡ್ತಿಲ್ಲ ಮಗ. ಇರೋದು ಹೇಳ್ತಾ ಇದ್ದೀನಿ, ಕೇಳಂಗಿದ್ರೆ ಕೇಳು, ಇಲ್ಲ ಅಂದರೆ ನಿನ್ನಿಷ್ಟ. ಸುಮ್ಮನೆ ಯಾವ ಯಾವುದನ್ನು ಏನೇನಕ್ಕೂ ಇದು ಮಾಡಿ ಲಿಂಕ್ ಮಾಡಿಕೊಂಡು ಯೋಚನೆ ಮಾಡಬೇಡ ನೀನು. ನೀನು ಯೋಚನೆ ಮಾಡ್ತಿರೋ ತಪ್ಪು. ನನಗೇನೋ ಆ ಹುಡುಗಿ ಆ ಥರ ಅಂತ ಅನ್ಸಲ್ಲ. ನಿಜವಾಗ್ಲೂ ಅವ್ರ ಮನೇಲಿ ಏನೋ ಪ್ರಾಬ್ಲಮ್ ಆಗಿರ್ಬೋದು, ವಿಚಾರಿಸು, ಕರೆಕ್ಟಾಗಿ ತಿಳ್ಕೊ. ಅದನ್ನ ಬಿಟ್ಟು ಈ ಥರ ಕುಡ್ಕೊಂಡು ಸಾಯ್ತಾ ಇದ್ರೆ ಯಾರೋ ಏನೋ ಗತಿ ನೋಡು. ನಿಮ್ಮ ಅಮ್ಮ ನಿಮ್ಮ ಅಪ್ಪ ಅಮ್ಮಂಗೆ ಗೊತ್ತಾದ್ರೆ ಆಮೇಲೆ ಸುಮ್ಮನೆ ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ ಕಣೋ. ಇದೆಲ್ಲ ಬೇಡ ಕಣೋ. ನನಗೆ ಗೊತ್ತು ಏನು ಮಾಡಬೇಕು ಅಂತ. ನಾನು ಅವಳನ್ನ ಸುಮ್ಮನೆ ಬಿಡೋದಿಲ್ಲ. ಅವಳಿಗೆ ಏನು ಮಾಡ್ತೀನಿ ನೋಡ್ತಾ ಇರು. ಅವಳಿಗೇನೋ ಮಾಡ್ತೀಯಾ? ಯಾಕೋ ಹಿಂಗೆ ಆಡ್ತಿದ್ಯಾ ಒಳ್ಳೆ ಸೈಕೋ ಥರ? ಹೌದು ಕಣೋ, ನಾನು ಸೈಕೋನೆ. ಅವಳು ನನ್ನ ಇದೇ ಥರ ಅವಾಯ್ಡ್ ಮಾಡ್ತಾ ಇರಲಿ, ಅವಳಿಗೆ ಆಸಿಡ್ ಎರ್ಚ್ಬಿಡ್ತೀನಿ. ಏನೋ ಆಸಿಡ್ ಎರ್ತೀಯ? ಹೌದು ಕಣೋ, ಅವಳು ಸುಂದರವಾಗಿದ್ದಾಳೆ ಅಂತ ತಾನೇ ಅಷ್ಟೊಂದು ಆಟೋದು. ಅದಕ್ಕೆ ತಾನೇ ಅವಳು ಇನ್ನೊಬ್ಬ ಜೊತೆ ಸುತ್ತುತ್ತಾ ಇರೋದು. ಹಾಂ, ಅವಳಿಗೆ ಮುಖಕ್ಕೆ ಆಸಿಡ್ ಹಾಕಿ ಮುಖ ಎಲ್ಲ ಕುರುಪಿ ಮಾಡಿಬಿಡ್ತೀನಿ. ಆವಾಗ ಆವಾಗ ಯಾರ ಜೊತೆ ಓಡಾಡ್ತಾಳೆ ಅವಳು? ನನ್ನ ಹತ್ರಕ್ಕೆ ಬರಬೇಕು. ನಿನ್ನ ಹತ್ರಕ್ಕೆ ಬರೋಕ್ಕೆ ನೀನೆಲ್ಲೋ ಇರ್ತೀಯಾ, ಜೈಲ್ಗೆ ಹೋಗಿರ್ತೀಯ ಅಷ್ಟೇ. ಒಳ್ಳೆ ಲೂಸ್ ಲೂಸ್ ಥರ ಆಡಬೇಡ ನೋಡು ವಿನಯ್. ಸುಮ್ಮನೆ ಈ ಕುಡಿಯೋದು ಗಿಡಿಯೋದೆಲ್ಲ ಬಿಟ್ಟು ಮನಸ್ಸಿಂದ ಕೂತ್ಕೊಂಡು ಯೋಚನೆ ಮಾಡು. ಯಾವತ್ತು ಸರಿ ಯಾವ್ದು ತಪ್ಪು ಅಂತ ನಿನಗೆ ಅರ್ಥ ಆಗುತ್ತೆ. ನೀನು ಈ ಥರ ತಿಕ್ ತಿಕ್ಳ ಥರ ಆಡ್ತಿದ್ರೆ ಅವಳು ನಿಜವಾಗ್ಲೂ ನಿನ್ನಿಂದ ದೂರ ಹೋಗಬೇಕಾಗುತ್ತೆ. ಏ ಹೋಗ್ಲಿ ಬಿಡೋ, ಹೋಗ್ಲಿ ಬಿಡೋ, ಅವಳಿಲ್ಲ ಅಂದರೆ ಇನ್ನೊಬ್ಳು. ಹಾಂ, ಹಾಗೆ ಅನ್ಕೊಂಡು ಸುಮ್ಮನಿರು. ಮತ್ತೆ ಮತ್ತೆ ಯಾಕೆ ಹಿಂಗೆ ಆಡ್ತಿದ್ಯಾ? ಆದರೂ ಅವಳು ನನಗೆ ಮಾಡೋ ಮೋಸಕ್ಕೆ ನಾನು ಸುಮ್ಮನೆ ಬಿಡೋದಿಲ್ಲ. ನಾನು ಅವಳನ್ನ ಸುಮ್ಮನೆ ಬಿಡಲ್ಲ ಕಣೋ. ವಿನಯ್, ತಪ್ಪು ಮಾಡ್ತಿದ್ಯಾ ಕಣೋ ನೀನು. ನೋಡು, ಆ ಹುಡುಗಿ ತುಂಬ ಒಳ್ಳೆ ಹುಡುಗಿ ಕಣೋ. ನಾವು ಕಾಲೇಜಲ್ಲಿ ಇದ್ದಾಗೆಲ್ಲ ನೋಡಿಲ್ವೇನೋ, ಎಷ್ಟೋ ಹುಡುಗರು ಎಷ್ಟು ಜನ ಜೊತೆ ಸುತ್ತಾಡ್ಕೊಂಡು ಹೆಂಗೆಲ್ಲ ಇರ್ತಿದ್ರು. ಆದರೆ ಅವಳ ಬಗ್ಗೆ ಆ ಥರ ಯಾವುದಾದ್ರೂ ಒಂದು ಕೇಳಿದ್ಯೇನೋ ನೀನು? ತುಂಬ ಒಳ್ಳೆ ಹುಡುಗಿ ಕಣೋ. ಸುಮ್ಮನೆ ನೀನು ಏನೇನೋ ಅಂದ್ಕೊಂಡು ಆ ಹುಡುಗಿಗೆ ಹಿಂಸೆ ಕೊಡಬೇಡ, ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳು. ನೋಡು, ನೀನು ಚೆನ್ನಾಗಿ ಓದು. ಕಾಲೇಜ್ಗೆ ಬಂದಿಲ್ಲ ನೀನು. ಹಾಂ, ಜಾಯ್ನ್ ಆಗಿ ಎಷ್ಟು ದಿನ ಆಯಿತು ಕಾಲೇಜ್ಗೆ ನಾವು? ಒಂದಿನ ಏನಾದರೂ ಕಾಲೇಜಿಗೆ ಬಂದಿದೆಯೇನೋ ನೀನು? ಹಾಂ, ಆದರೆ ಆ ಹುಡುಗಿ ಚೆನ್ನಾಗಿ ಓದೋಳವಳು. ಅವಳು ಓದೋಕ್ಕೆ ಇಂಟ್ರೆಸ್ಟ್ ಇದೆ ತುಂಬ. ಅವಳ ಪಾಡಿಗಳನ್ನ ಓದೋಕೆ ಬಿಡು. ನೀನು ಬಾ ನಮ್ಮ ಜೊತೆ ಕಾಲೇಜ್ಗೆ. ಅದನ್ನು ಬಿಟ್ಟು ಅಲ್ಲಿ ಇಲ್ಲಿ ಸುತ್ಕೊಂಡು ಹಿಂಗೆ ಕುಡ್ಕೊಂಡು ಹಿಂಗಿದ್ರೆ ಯಾರೋ ನಿನ್ನ ಇಷ್ಟಪಡ್ತಾರೆ? ಅವಾಯ್ಡ್ ಮಾಡಿದ್ರೆ ಇನ್ನೇನು ಮಾಡ್ತಾರೆ ಹೇಳು? ಏಯ್, ನನಗೆ ಓದೋ ನೆಸೆಸಿಟಿ ಇಲ್ಲ ಕಣೋ. ನಾನು ಯಾಕೋ ಓದಬೇಕು? ನನಗೆ ಬೇಕಾದಷ್ಟು ಆಸ್ತಿ ಅಂತಸ್ತಿದೆ. ನನಗೆ ಓದ್ಕೊಂಡು ಕೆಲಸ ತೊಗೊಂಡು ಅದೆಲ್ಲ ನನಗೆ ಅವಶ್ಯಕತೆ ಇಲ್ಲ ನಿಮ್ಮ ಥರ. ನೋಡು ಮಗ, ಆಸ್ತಿ ಅಂತಸ್ತು ನಮಗೂ ಇದೆ. ಆದರೆ ಓದುವುದು ನಮ್ಮ ಇದು. ನಾವು ಓದಿದ್ರೆ ನಮಗೆ ಬೆಲೆ ಸಿಗೋದು. ನಾವು ಓದ್ದನೆ ಈ ಥರ ಕುಡ್ಕೊಂಡು ತಿರ್ಕೊಂಡು ನಮ್ಗೆ ಆಸ್ತಿ ಇದೆ ಅಂತಸ್ತಿದೆ ಅಂದರೆ ಯಾರೂ ನಮಗೆ ಬೆಲೆ ಕೊಡಲ್ಲ ಕಣೋ. ಏ ಏಯ್ ಮುಚ್ಚೋ ಸಾಕು. ನನಗೆ ಗೊತ್ತು ನಂಗೆ ಹೆಂಗಿರಬೇಕು ಏನು ಮಾಡಬೇಕು ಅಂತ. ನೋಡು, ನೀನು ನನ್ನ ಕಡೆ ಮಾತಾಡಂಗಿದ್ರೆ ಇಲ್ಲಿ ಕೂತ್ಕೋ, ಅವಳ ಪರ ಮಾತಾಡಂಗಿದ್ರೆ ಒಯ್ತಾ ಇರು ಸುಮ್ಮನೆ. ಹೋಯ್ತೀನಿ ಬಿಡೋ, ನಾನು ಯಾಕೆ ಇಲ್ಲಿ ಕೂತ್ಕೊಳ್ಳಿ? ನೀನು ಈಗ ಕುಡ್ಕೊಂಡು ಸಿಗರೇಟ್ ಸೇರ್ತಿರೋದ್ರ ಮಧ್ಯೆ ನಾನು ಕೂತಿರೋದು ಯಾರಾದ್ರು ನೋಡಿದ್ರೆ ನಾನು ನಿಂತರ ಕುಡ್ಕೊಂಡು ಸಿಗರೇಟ್ ಸೇರ್ತಿದ್ದೀನಿ ಅನ್ಕೋತಾರೆ ಅಷ್ಟೇ. ಓಹೋ ಹೌದು ಬಿಡಪ್ಪ, ನೀನು ದೊಡ್ಡ ಸಾಚ, ನಿನ್ನ ಹಂಗೆ ಅನ್ಕೊಬಿಡ್ತಾರೆ ಆಮೇಲೆ. ಹೋಗೋಗು ಪಾಪ.
ಹೌದು ಕಣೋ, ನಾನು ದೊಡ್ಡ ಸಾಚನೆ. ನನ್ನ ಪಾಡಿಗೆ ನಾನು ಕಾಲೇಜ್ಗೆ ಹೋಗ್ತಿದ್ದೀನಿ. ನಿನ್ನ ಥರ ಈ ಥರ ಯಾವ ಬ್ಯಾಡ್ ಹ್ಯಾಬಿಟ್ಸು ನನಗಿಲ್ಲ. ಇದೆಲ್ಲ ಪ್ರೀತಿ ಗೊತ್ತಾದರೆ ನಿಜವಾಗ್ಲೂ ನಿನ್ನ ಬಿಟ್ಬಿಟ್ಟೆ ಹೋಗೋದವಳು. ಈಗೇನೋ ಅವಾಯ್ಡ್ ಮಾಡ್ತಿದ್ದಾಳೆ ಅಂತಿದ್ಯಾ, ಆಮೇಲೆ ಪರ್ಮನೆಂಟಾಗಿ ಬಿಟ್ಬಿಟ್ಟು ಹೋಗ್ತಾಳೆ. ಬಿಡ್ಸೋಕ್ಕೆ ನಿಂತಿದ್ದೀರಲ್ಲೋ, ಬಿಡ್ಸೋಕ್ಕೆ ನಿಂತಿದ್ದೀರಲ್ಲ, ಇದೆಲ್ಲ ಬೇಕಾದ್ರೆ ಹೇಳ್ಕೊಟ್ಬಿಡ್ತೀರ ನೀವು ಅಂತ ನನ್ನ ಮಕ್ಕಳು ನೀವು. ಹಾಂ, ನೀವು ನಿಮ್ಮಂಥವ್ರನ್ನೆಲ್ಲ ಫ್ರೆಂಡು ಅಂತ ಜೊತೇಲಿ ಇಟ್ಕೊಂಡಿದ್ದೀನಲ್ಲ, ನಾನು ತೊಗೊಂಡು ಹೊಡ್ಕೋಬೇಕಷ್ಟೇ. ಲೋ, ನಿನ್ಗೆ ಒಳ್ಳೇದು ಹೇಳಿದ್ರೆ ಹಂಗೇನೆ ಕಣೋ, ಏನಾದರೂ ಮಾಡ್ಕೊಳಪ್ಪ, ನಾನು ಹೋಗ್ತೀನಿ. ಹೋಗೋ ಹೋಗೋಲೇ ಹೋಗೋ, ನನಗೆ ಗೊತ್ತು ಏನು ಮಾಡಬೇಕು ಅಂತ, ಹೋಗಲೋ. ಬಂದ್ಬಿಟ್ಟ ದೊಡ್ಡದಾಗಿ ಹೇಳೋಕ್ಕೆ. ಅವಳು ಏನು ಅವಳು ಏನು ಮಾಡಬೇಕು ಅಂತ ಎಲ್ಲ ನನಗೆ ಗೊತ್ತಿದೆ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ. ಏನಾದರೂ ಮಾಡ್ಕೊ. ಛೇ, ಯಾವುದಕ್ಕೂ ಆ ಪ್ರೀತಿನ ಮೀಟ್ ಮಾಡಿ ಇವನ ಬಗ್ಗೆ ಎಲ್ಲ ಹೇಳಬೇಕು. ಆ ಹುಡುಗಿಗೆ ಏನಾದರೂ ತೊಂದರೆ ಮಾಡಿದ್ರು ಮಾಡಿಬಿಡ್ತಾನೆ. ಮೀಟ್ ಮಾಡೋದು ಹೇಗೆ? ಇವನು ಅವಳಿಂದನೇ ಎಲ್ಲೆಲ್ಲ ಸುತ್ತಿರ್ತಾನೆ. ಆಮೇಲೆ ನಾನು ಅವಳನ್ನ ಮೀಟ್ ಮಾಡೋದು ನೋಡಿದ್ರೆ ನನಗೂ ಸಂಬಂಧ ಕಟ್ಬಿಡ್ತಾನೆ. ಬೇಡ ಬೇಡ, ಹೇಗಾದರೂ ಮಾಡಿ ಅವಳು ಫೋನ್ ಮಾಡೋಣ. ಫೋನ್ ಮಾಡಿ ವಿಷಯ ಎಲ್ಲ ಹೇಳಬೇಕು, ಹೇಳಲೇಬೇಕು. ಯಾಕೋ ಲೇ, ಯಾಕೋ ಯಾಕೋ ಇನ್ನೂ ಇಲ್ಲೇ ನಿಂತಿದ್ಯಾ? ಹೋಗಲ್ಲೋ. ಏ ಹೋಗ್ತೀನಿರ. ಕಳ್ಳನ ಮಕ್ಕಳ, ನನಗೆ ಬುದ್ಧಿ ಹೇಳಕ್ಕೆ ಬರ್ತೀರಾ? ನನಗೆ ನನಗೆ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಯಾ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.